Hi, hello, ನಮಸ್ತೆ, welcome to Ramya Charmani vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಸೂಪರ್ ಡಿಲಿಷಿಯಸ್ ಆಗಿರೋಂಥ ರೆಸಿಪಿ ಮಾಡೋಣ ಅಂತ. ಕೇವಲ ಎರಡೇ Ingredients ಇದ್ದರೆ ಸಾಕು. ಯಾವ ರೆಸ್ಟೋರೆಂಟಲ್ಲೂ ಸಿಗಲ್ಲ, ಯಾವ ಹೋಟೆಲಲ್ಲೂ ಸಿಗಲ್ಲ, ಬೇಕ್ರಿಲೂ ಸಿಗಲ್ಲ ಅಂತ ಅದ್ಭುತವಾದಂಥ ಸ್ವೀಟ್ ಅಂತಲೇ ಹೇಳ್ಬೋದು. 10 ನಿಮಿಷದಲ್ಲಿ ಮಾಡಿ ಮುಗಿಸೋ ಅಂಥ ಸ್ವೀಟ್ ಇದು. ತಿಂದವರಂತೂ ಮತ್ತೆ ಮತ್ತೆ ಮಾಡಿಕೊಡಿ ಅಂತ ಹೇಳೋದಂತೂ ಗ್ಯಾರಂಟಿ. ಸೊ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಹೇಗೆ ಅಂತ ನೋಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಸೊ ಇಲ್ಲಿ ನಂದಿನಿ ಅವ್ರದ್ದು ನಾನು ಬ್ರೆಡ್ ತೊಗೊಂಡಿದ್ದೀನಿ, ಮಿಲ್ಕ್ ಬ್ರೆಡ್ ತೊಗೊಂಡಿದ್ದೀನಿ. ನೀವು ಯಾವ್ದಾದ್ರು ಯೂಸ್ ಮಾಡ್ಬೋದು. ಆ್ಯಂಡ್ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಆ್ಯಂಡ್ ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, ಬಾದಾಮ್, sunflower seed and pumpkin seed ಇದೆಲ್ಲ ತೊಗೊಂಡು ನೀವು ಯಾವುದಾದ್ರೂ ಹಾಕ್ಬೋದು. ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೆ ಎಲ್ಲ ಹಾಕ್ಬೋದು. ಆ್ಯಂಡ್ ಇದು ಕಸ್ಟರ್ಡ್ ಪೌಡರ್ ತೊಗೊಂಡಿದ್ದೀನಿ. ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ ನಾನು. ವೆನಿಲಾ ಎಸೆನ್ಸ್ ಬೇಕಾದರೂ ಯೂಸ್ ಮಾಡೋರು ಮಾಡ್ಬೋದು, ಬಟ್ ಇದರಲ್ಲಿ ಫ್ಲೇವರ್ ಇರೋದ್ರಿಂದ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾವಿರೋದು ಮೂರೇ ಜನ ಇರೋದ್ರಿಂದ ನಾನು 5 ಪೀಸ್ಗಳು ಮಾತ್ರ ತೊಗೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಬೇಕು ಆ ಕ್ವಾಂಟಿಟಿ ತಕ್ಕನಾಗಿ ಮಾಡ್ಕೊಳ್ಬೋದು. ಇದನ್ನು ನಾನು 4 ಪೀಸಾಗಿ ಕಟ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದನ್ನು 2 ಪೀಸಾಗೂ ದೊಡ್ಡದಾಗಿ ನೀವು ಕಟ್ ಮಾಡಿ ತೆಗೆದಿಟ್ಕೊಳ್ಬೋದು. ನಾನು ಈ ಥರ 4 ಪೀಸ್ನ ಕಟ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಪ್ಯಾನ್ನ ಬಿಸಿಗೆ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಕಾಲು ಲೋಟದಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬ್ರೆಡ್ ಜೊತೆಗೆ ಫ್ರೈ ಮಾಡಿದಾಗ ತುಪ್ಪದ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ಇಲ್ಲ ಅಂದರೆ ತುಪ್ಪದಲ್ಲೇ ಫುಲ್ ಮಾಡ್ತೀನಿ, ಫ್ರೈ ಮಾಡ್ತೀನಿ ಅನ್ನೋ ತುಪ್ಪನ ಫುಲ್ ಕಂಪ್ಲೀಟಾಗಿ ಯೂಸ್ ಮಾಡ್ಬೋದು, ಆಯಿಲ್ ಯೂಸ್ ಮಾಡ್ದಲೆ. ಇಲ್ಲಪ್ಪ ನಾವು ಆಯಿಲ್ ಯೂಸ್ ಮಾಡಲ್ಲ, ತುಪ್ಪನೂ ಬೇಡ, ಡಯೆಟ್ ಮೇಂಟೈನ್ ಮಾಡ್ತಿದ್ವಿ ಅದು ಇದು ಅನ್ನೋದಾದರೆ ನೀವು ಒಂದು ಪ್ಯಾನಲ್ಲಿ ಬ್ರೆಡ್ ಟೋಸ್ಟ್ ಮಾಡ್ತೀರಲ್ಲ, ಸೊ ಆ ಕಡೆ ಈ ಕಡೆ ತುಪ್ಪ ಹಚ್ಬಿಟ್ಟು ಟೋಸ್ಟ್ ಥರ ಮಾಡಿಕೊಂಡು ಪೀಸ್ ಪೀಸ್ನ ಕಟ್ ಮಾಡಿ ತೆಗೆದಿಟ್ಕೊಳ್ಬೋದು. ಈ ಥರ ಲೈಟ್ ಗೋಲ್ಡನ್ ಬ್ರೌನ್ ಬಂದರೆ ಸಾಕು, ತೆಕ್ಕೊಂಬಿಡಿ. ತುಂಬ ಓವರ್ ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ಅದು ತುಂಬ ಫ್ರೈ ಆದರೆ, ರೋಸ್ಟ್ ಆದಂಗಾದರೆ ಅದು ಚೆನ್ನಾಗಿ ನಾವು ಡಿಪ್ ಮಾಡಿದಾಗ ಅದು ಬ್ರೆಡ್ ಒಳಗೆ ಚೆನ್ನಾಗಿ ಹೀರ್ಕೊಳ್ಳೋದಿಲ್ಲ. ಸೊ ಈ ಥರ ಲೈಟ್ ಗೋಲ್ಡನ್ ಬ್ರೌನ್ ಬಂದಿದ ತಕ್ಷಣ ತೆಗೆದಿಟ್ಕೊಂಡ್ರೆ ಸಾಕು. ನಾನು ತುಂಬ ಜನದ ಕಮೆಂಟ್ ನೋಡಿದೆ. ಸೊ ನಾನು ಸೋ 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 ಅಂತ ಹೇಳ್ತಾ ಇರ್ತೀನಿ, ಸಾರಿ, ಅದು ಏನು ಮಾಡೋಕ್ಕಾಗಲ್ಲ, ಅದು ಮಾತಾಡ್ತಾ ಮಾತಾಡ್ತಾ ಬಂದುಬಿಡುತ್ತೆ. ಆದರೂ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದೀನಿ, ಅವಾಯ್ಡ್ ಮಾಡ್ತಾಯಿದ್ದೀನಿ. ಸೊ ಸೋ ಸೋ ಅನ್ನೋದನ್ನು ಕಡಿಮೆ ಮಾಡ್ತೀನಿ. ಹಾಲು ಚೆನ್ನಾಗಿ ಕುದಿ ಬರಬೇಕು, ಫುಲ್ಲು ಮಳ್ಳಬೇಕು. ಅದು ಸ್ಲೋ ಸಿಮ್ಮಲ್ಲಿ ಬೇಕಾದರೆ ಉಕ್ಕಕ್ಕೆ ಬಂದಾಗ ಕಡಿಮೆ ಮಾಡ್ಕೊಳ್ಳಿ. ನೋಡಿ, ಇದು ಕೆನೆ ಎಲ್ಲ ಕಟ್ಟಿದೆ, ಅದು ಇದ್ದರೂ ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ. ಸೊ ಅದನ್ನು ಮಿಕ್ಸ್ ಮಾಡಿಬಿಟ್ಟು ನಾನಿಲ್ಲಿ ಒಂದು 6ರಿಂದ 7 ಸ್ಪೂನಷ್ಟು ಸಕ್ಕರೆ ತೊಗೋತಾ ಇದ್ದೀನಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೀವು ತೊಗೊಳ್ಬೋದು. ಬ್ರೆಡ್ಡಿಗೆ ಯೂಸ್ ಮಾಡೋದ್ರಿಂದ ಸ್ವಲ್ಪ ಒಂಚೂರು ನಾವೇನು ನಾರ್ಮಲಾಗಿ ಯೂಸ್ ಮಾಡ್ತೀವಿ ಅದಕ್ಕಿಂತ ಒಂಚೂರು ಸ್ವೀಟ್ ಜಾಸ್ತಿ ಹಾಕಿದ್ರೇ ಒಳ್ಳೆಯದು. ಬ್ರೆಡ್ಡಲ್ಲಿ ತುಂಬ ಹೀರ್ಕೊಡುತ್ತಲ್ವ, ಸೊ ಅದು ಟೇಸ್ಟ್ ಸಪ್ಪೆ ಆದರೆ ಚೆನ್ನಾಗಾಗಲ್ಲ. ಸೊ ಹಾಗಾಗಿ ನೋಡಿ ನೀವು ಶುಗರ್ನ ಯೂಸ್ ಮಾಡಿ. ನಾನಿಲ್ಲಿ 6-7 ಸ್ಪೂನಷ್ಟು ತೊಗೊಂಡಿದ್ದೀನಿ. 8ರಿಂದ 10ರಷ್ಟು ಕೇಸರಿ ದಳ ತೊಗೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಮರ್ತೋಗ್ಬಿಟ್ಟೆ ಕೇಸರಿ ನೆನೆಸಿಡೋಕ್ಕೆ. ಒಂದು ಸಣ್ಣ ಲೋಟದಲ್ಲಿ ಹಾಲಾದರೂ ಆಯಿತು ನೀರಾಯಿತು ಅದನ್ನು ನೆನೆಸಿಟ್ಕೊಂಡ್ಬಿಟ್ಟು ಆಮೇಲೆ ಇದಕ್ಕೆ ಹಾಕಿ ಕಲರ್ ಚೆನ್ನಾಗಿ ಬಿಡುತ್ತೆ. ನಾನು ಮರ್ತೋದೆ, ಅದಕ್ಕೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಹೆಂಗಿದ್ರು ನಾವು ಫ್ರೀಸ್ ಮಾಡ್ತೀವಿ, ಸ್ವಲ್ಪ ಟೈಮಲ್ಲಿ ಅದು ಅದ್ರದ್ದೇನು ಫ್ಲೇವರ್ ಇರುತ್ತೆ ಅದು ಬರುತ್ತೆ. ಆ್ಯಂಡ್ ನೀವು ಇದು ಕಸ್ಟರ್ಡ್ ಪೌಡರ್ ಹಾಕಬೇಕು. ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಒಂದು ಸತಿ ಹಾಕೋಕ್ಕೂ ಮುಂಚೆ ತಳದಲ್ಲಿ ಎಲ್ಲ ಗಟ್ಟಿ ಕೂತ್ಬಿಟ್ಟಿರುತ್ತೆ. ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ಕೈ ಬಿಡ್ದಂಗೆ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ಥರ ನೋಡಿ ಸ್ವಲ್ಪ ಕನ್ಸಿಸ್ಟೆನ್ಸಿ ದಪ್ಪ ಆಗ್ತಾ ಬರುತ್ತೆ. 2ರಿಂದ 3 ನಿಮಿಷದಷ್ಟು ಕೈ ಬಿಡ್ದಂಗೆ ತಿರುಗಿಸ್ತಾ ಇದ್ದರೆ ಸಾಕು, ಒಂಚೂರು ಗಟ್ಟಿ ಬರುತ್ತೆ. ಅಷ್ಟಿದ್ರೆ ಸಾಕು. ತುಂಬ ಗಟ್ಟಿ ಮಾಡಿಕೊಂಡ್ರೆ ನೀವು ಅದು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಐಸ್ ಕ್ರೀಮ್ ಥರ ಆಗೋಗ್ಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಈ ಥರನೇ ನೀರಿನ ಥರನೇ ಕನ್ಸಿಸ್ಟೆನ್ಸಿ, ಈ ಕನ್ಸಿಸ್ಟೆನ್ಸಿಲೇ ಇರಲಿ. ಒಂದು 2ರಿಂದ 3 ನಿಮಿಷ ಸಾಕಾಗುತ್ತಷ್ಟೇ. ಬೌಲಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಇಟ್ಕೊಂಡಾದ್ಮೇಲೆ ನಾವೇನು ಬ್ರೆಡ್ ಪೀಸಸ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಒಂದೊಂದೇ ಒಂದೊಂದೇ ಡಿಪ್ ಮಾಡ್ತಾಯಿದ್ದೀನಿ. ನೀವು ಈ ಥರನಾದರೂ ಡಿಪ್ ಮಾಡ್ಬೋದು. ನಾನು 75% ಆಗೋಷ್ಟು ಡಿಪ್ ಮಾಡ್ತಾಯಿದ್ದೀನಿ, ನೀನು 25% ಡಿಪ್ ಮಾಡ್ತಾಯಿಲ್ಲ. ಯಾಕಂದರೆ ಸ್ವಲ್ಪ ಕ್ರಂಚಿನೂ ಇರಲಿ, ಸ್ವಲ್ಪ ತಿನ್ಬೇಕಾದ್ರೆ ಫುಲ್ಲು ಸಾಫ್ಟ್ ಸಾಫ್ಟ್ ಆಗೋಗ್ಬಿಡುತ್ತೆ ಅಂತೇಳ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಒಂದು ಬೌಲಲ್ಲಿ ಫುಲ್ಲು ಲೇಯರ್ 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 ಥರ ಜೋಡಿಸ್ಬಿಟ್ಟು ಅದ್ರ ಮೇಲೆ ಫುಲ್ ನಾವೇನು ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದಷ್ಟನ್ನು ಕಂಪ್ಲೀಟ್ ಸುರಿದ್ಬಿಟ್ಟು ಫುಲ್ ಕಂಪ್ಲೀಟ್ ಕವರ್ ಮಾಡ್ಬೋದು. ಅದು ಸೂಪರಾಗೇ ಇರುತ್ತೆ. ಬಟ್ ನನಗೆ ಇದು ಚೆನ್ನಾಗಿ ಅನಿಸ್ತು. ಸೊ ಅದಕ್ಕೆ 75% ಅಷ್ಟು ಡಿಪ್ ಮಾಡಿ ಇನ್ನು 25% ಅಷ್ಟು ಬಿಟ್ಟಿದ್ದೀನಿ. ಈ ಥರ ನಾನು ಎಲ್ಲ ಡ್ರೈ ಫ್ರೂಟ್ಸ್ನು ಮೇಲೆ ಎಲ್ಲದನ್ನು ಹಾಕ್ತಾಯಿದ್ದೀನಿ. ಏನೇನೆಲ್ಲ ಡ್ರೈ ಫ್ರೂಟ್ಸ್ ತೊಗೊಂಡಿದ್ವಲ್ಲ ಅದೆಲ್ಲ ಹಾಕಿ ತೆಗೆದಿಡ್ತಾಯಿದ್ದೀನಿ. ಇದನ್ನು ಫ್ರೀಸ್ ಮಾಡಬೇಕಾಗುತ್ತೆ. ಫ್ರೀಝರಲ್ಲಿ ಇಟ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಇಟ್ಟರೆ ಸಾಕು ಮಿನಿಮಮ್. ನೀವು ಆಮೇಲೆ ಎಷ್ಟೊತ್ತಾದರೂ ಇಡ್ಬೋದು, 1 ಅವರ್ 2 ಅವರ್ ಎಷ್ಟೊತ್ತಾದರೂ ಇಡ್ಬೋದು. ಚಿಲ್ಡ್ ಆಗಿರುತ್ತೆ. ಈ ಥರ ಚಿಲ್ಡ್ ಆಗಿರೋದು ತಿನ್ನೋದೇ ಮಜಾ ಇರುತ್ತೆ. ಇಲ್ಲ ನೀವು ಟೈಮ್ ಇಲ್ಲ, ಯಾರೋ ಗೆಸ್ಟ್ ಬಂದಿದ್ದಾರೆ, ನಾನು ಇಮಿಡಿಯೇಟ್ ಸರ್ವ್ ಮಾಡಬೇಕು ಅಂದರೆ ಈ ಥರ ಬಿಸಿ ಬಿಸಿದು ಸರ್ವ್ ಮಾಡ್ಬೋದು, ಚೆನ್ನಾಗೇ ಇರುತ್ತೆ. ಅಂದರೆ ಚಿಲ್ಡಾಗಿ ತಿನ್ನೋಕೆ ಇನ್ನೂ ಮಜಾ ಇರುತ್ತೆ, ಮಸ್ತಾಗಿರುತ್ತೆ. ಆ್ಯಂಡ್ ನೆನ್ಕೊಂಡಿರುತ್ತಲ್ವ, ಅದು ಫುಲ್ಲು ಸಾಫ್ಟಾಗಿ ನೀವೇನು ರಸ್ಮಲಾಯಿ ತಿಂತೀರ ಅಲ್ವಾ ಬೇಕ್ರೀಲಿ, ಅದಕ್ಕಿಂತನೂ ಅದ್ಭುತವಾಗಿರುತ್ತೆ ಇದು. ಟ್ರೈ ಮಾಡಲೇಬೇಕು ನೀವು. ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ನೆಕ್ಸ್ಟ್ ರೆಸಿಪಿ ಇನ್ನೂ ಬ್ಯೂಟಿಫುಲ್ ಸೂಪರ್ ಡಿಲೀಷಿಯಸ್ ಆಗಿರೋವಂಥ ರೆಸಿಪಿ ಜೊತೆ ಬರ್ತೀನಿ. ಸೊ ಇದು ಹೇಗೆ ಅನಿಸ್ತು ನಿಮಗೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಈ ಥರ ಬ್ರೆಡ್ಡು ಹಾಲು ಇದ್ದರೆ ಸೂಪರಾಗಿ ಈಸಿಯಾಗಿ ಮಾಡ್ಕೋಬೋದು.
ನನ್ನ ಮಗ ಅಂತೂ ವೆಯ್ಟೇ ಮಾಡ್ತಾ ಇರಲಿಲ್ಲ. ಅವನಿಗೆ ಡ್ರೈ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ, ಸೊ ಬೇಗ ಕೊಡಿ ಅಂತ ಇದ್ದ. ಸೊ ನಾನೊಂದು 15 ಮಿನಿಟ್ಸ್ ಫ್ರೀಝರಲ್ಲಿ ಇಟ್ಟಿದ್ದೆ ಅಷ್ಟೇ. ಎಷ್ಟು ಸಖತ್ತಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಇನ್ನೊಂದು ಹಾಫ್ ಆನ್ ಅವರ್ 1 ಅವರ್ ಇಟ್ಟರೆ ಇನ್ನೂ ಫುಲ್ಲು ನಿಂತ್ಕೊಂಡಿರುತ್ತೆ, ರಸ್ಮಲಾಯಿಗಿಂತನೂ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ಮನೇಲಿ 5ರಿಂದ 10 ನಿಮಿಷದಲ್ಲಿ ಈ ಥರ ಸ್ವೀಟ್ನ ಡಿಲೀಷಿಯಸ್ಸಾಗಿ ಮಾಡ್ಕೊಂಡು ತಿನ್ಬೋದು. ಯಾರು ಗೆಸ್ಟ್ ಬಂದರು, ರಿಲೇಟಿವ್ಸ್ ಬಂದರು, ಫ್ರೆಂಡ್ಸ್ ಬಂದರು ಅಂದರು ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಡ್ಬೋದು. ಈವನ್ ಅವರು ಕೂಡ ತುಂಬಾ ಇಷ್ಟಪಡ್ತಾರೆ. ನೀವು ಮನೇಲಿ ಮತ್ತೆ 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 ಬೇಕು ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ. See you, take care, bye.